ಅನಾಮಿಕಳ ಅತ್ತೆ ಶಾರದಾ ಸತ್ತು ಹೋಗಿರುತ್ತಾರೆ. Anamika ಭೋರೆಂದು ಅಳ್ತಾ ಇರ್ತಾಳೆ. ಅವಳ ವಾರಗಿತ್ತೆ ಮಾತ್ರ ಸ್ವಲ್ಪವೂ ಹಚ್ಚಿಕೊಳ್ಳದ ಹಾಗೆ ಅಲ್ಲೇ ಇರ್ತಾಳೆ. ಇಷ್ಟರಲ್ಲಿ ಅವನಿಯ ತಾಯಿ ಶಾಂತಮ್ಮ ಅವನಿ ಹತ್ರ ಹೀಗಂತಾಳೆ, ಅರೆ ನೀನು ಕೂಡ ಅಳೋ ಹಾಗೆ ನಟ್ಸಿ, ಇಲ್ಲ ಅಂದ್ರೆ ಸುತ್ತಮುತ್ತಲಿನವ್ರು ಏನ್ ಅನ್ಕೋತಾರೆ? ಆ Anamika ನೋಡು ಹೇಗ್ ಅಳ್ತಾ ಇದ್ದಾಳೋ, ನೀನು ಕೂಡ ಅಳು. ಅಮ್ಮ, ನಮ್ಮತ್ತೆ ನನ್ನಿಂದ ಸತ್ತೋಗಿದ್ದಾರಲ್ಲ, ಮತ್ತೆ ನನಗೆ ಸಂತೋಷವಾಗಿ ಇರುತ್ತೆ ಹೊರತು ಯಾಕೆ ಅಳ್ತೀನಿ ಹೇಳು? ಬಾಯಿ ಮುಚ್ಕೊಂಡು ಹೇಳಿದ್ದು ಮಾಡು ಎಂದು ತಾಯಿ ಹೇಳಿದ್ದರಿಂದ ಅವನಿ ಕೂಡ ಅಳಲಿಕ್ಕೆ ಶುರು ಮಾಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಎಲ್ಲ ಕಾರ್ಯಕ್ರಮವೆಲ್ಲ ಪೂರ್ತಿಯಾಗಿ ಹೋಗುತ್ತೆ. Anamika ಅವನಿ ಹತ್ರ ಹೀಗಂತಾಳೆ, ಈಗ ನಿಂಗೆ ಸಂತೋಷವಾಗಿ ಇದೆ ಅಲ್ಲ? ಆಸ್ತಿ ಬೇಕು ಆಸ್ತಿ ಬೇಕು ಅಂತ ಅತ್ತೆನ ಹಿಂಸಿಸ್ದೆ. ಈ ಮನೆ, ಈ ಮನೆಯಲ್ಲಿರೋ ವಸ್ತುಗಳು ನಿನ್ನ ಗಂಡನ ಸಂಪಾದನೆಯಿಂದ ತಂದಿದ್ದು ಅಂತ ನಾವು ಗಂಡ ಹೆಂಡತೀರನ್ನ ಹೊರಗೆ ಅಟ್ಬೇಕು ಅಂತ ಅತ್ತೆ ಹತ್ರ ಜಗಳವಾಡಿದ್ದರಿಂದಲೇ ಆಕೆಗೆ ಎದೆ ನೋವು ಬಂದು ಸತ್ತು ಹೋಗಿದ್ದು ಅಂತ ನಂಗ್ ಗೊತ್ತು. ಈ ವಿಷಯನು ನಿನ್ನ ಗಂಡಂಗಾಗ್ಲಿ ನನ್ ಗಂಡಂಗಾಗ್ಲಿ ತಿಳಿದ್ರೆ ನಿಜಕ್ಕೂ ನೀನು ಬದುಕೇ ಇರೋದಿಲ್ಲ. ಆದ್ರೆ ನೀವು ಮನೆಯಿಂದ ಹೊರಟೋಗಿ ಅಂತ ನನ್ನ ಹತ್ರನೇ ಹೇಳಿದ್ರೆ ನಾವು ಸಂತೋಷವಾಗಿ ಹೊರಟೋಗ್ತಾ ಇದ್ವಲ್ಲ. ಹೀಗೆ ಒಬ್ಬ ಮನುಷ್ಯನ ಪ್ರಾಣ ತೆಗೆಯುವ ಅಗತ್ಯವಿರ್ಲಿಲ್ಲಲ್ಲ. ಆ ಮಾತಿಗೆ ಅವನಿ ಬಹಳ ಕೋಪದಿಂದ ಹೀಗಂತಾಳೆ, ನೋಡು, ನೀನು ಅಂದ್ಕೊಂಡ ಹಾಗೆ ಅತ್ತೆನ ನಾನೇನು ಸಾಯಿಸ್ಲಿಲ್ಲ, ಕೇವಲ ನಿಮ್ಮನ್ನ ಹೊರಗೆ ಕಳ್ಸಿ ಅಂತಾನೆ ಹೇಳಿದೆ. ಅದೇ ಆಕೆ ಹತ್ರ ಚಿಕ್ಕ ಜಗಳವಾಯ್ತು. ಇಷ್ಟರಲ್ಲಿ ಆಕೆಗೆ ಎದೆ ನೋವು ಬಂದು ಸತ್ತೋದ್ಲು. ಅದಕ್ಕೆ ಕಾರಣ ನಾನ್ ಹೇಗೆ ಆಗ್ತೀನಿ? ನಡೆದಿದ್ದಕ್ಕೆ ನನ್ಗೆ ಎಂತಹ ಸಂಬಂಧನೂ ಇಲ್ಲ. ಇನ್ನು ನೀವು ಇದರ ಬಗ್ಗೆ ಬಿಟ್ಬಿಟ್ಟು ನಿಮ್ಮ ದಾರಿಲಿ ನೀವು ಈ ಮನೆ ಬಿಟ್ಟು ಹೋದ್ರೆ ಒಳ್ಳೇದು. ಇನ್ನು ಇಲ್ಲಿ ಇರಬೇಕಾದ ಅಗತ್ಯ ಕೂಡ ನಮ್ಮ ಹತ್ರ ಇಲ್ಲ, ನಾವು ಹೋಗ್ತೀವಿ ಎಂದು Anamika ಅನ್ನುತ್ತಾಳೆ. ಅವಳ ಗಂಡ ಬರುತ್ತಲೇ ಅವನಿಗೆ ಏನೋ ಒಂದು ಹೇಳಿ ಅಲ್ಲಿಂದ ಹೊರಗೆ ಕರ್ಕೊಂಡು ಹೊರಟು ಹೋಗುತ್ತಾಳೆ. ಇನ್ನು ಗಂಡ ಹೆಂಡತಿಯರಿಬ್ಬರು ಕೂಡ ಗುಡಿಸಲಿನಲ್ಲಿ ನಿವಾಸವಿರುತ್ತಾರೆ. ಇನ್ನು ಅದು ಬೇಸಿಗೆ ಕಾಲ. ಅವನಿ ತನ್ನ ವಾರಗಿತ್ತಿ ಮನೆಯಿಂದ ಹೊರಟು ಹೋದ ಮೇಲೆ ಮನೆಗೆ ಬೇಕಾದ ವಸ್ತುಗಳನ್ನೆಲ್ಲ ಕೂಡ ಏರ್ಪಾಟು ಮಾಡಿಕೊಳ್ಳುತ್ತಾಳೆ. ಬೇಸಿಗೆ ಕಾಲವಾಗಿದ್ದರಿಂದ ಅವನಿ ಪ್ರಶಾಂತವಾಗಿ ಎಸಿಯನ್ನು ಹಾಕಿಕೊಂಡು ಸಂತೋಷವಾಗಿ ಕಳೆಯುತ್ತಾ ಇರುತ್ತಾಳೆ. ಇದೆಲ್ಲ ಹೀಗಿರುವಾಗ ಗುಡಿಸಲಿನಲ್ಲಿ ಇರುವವರು ಎಸಿಗಿಂತ ಮತ್ತಷ್ಟು ತಣ್ಣಗೆ ಆ ಮನೆಯಲ್ಲಿರುತ್ತಾರೆ. ಯಾಕೆಂದರೆ ಅತ್ತೆಯ ಆತ್ಮ ಆ ಮನೆಯ ಸುತ್ತಲೂ ತಿರುಗುತ್ತಾ ಅವರಿಗೆ ನಷ್ಟ ಬಾರದ ಹಾಗೆ ನೋಡುತ್ತಾ ಆ ಮನೆಯನ್ನು ಒಂದು ಮಾಯಾ ಗುಡಿಸಲಿನ ಹಾಗೆ ಬದಲಾಯಿಸುತ್ತಾಳೆ ಅತ್ತೆಯ ಆತ್ಮ. ಆಗ Anamika ತನ್ನ ಗಂಡನ ಹತ್ರ ಹೇಗಂತಾಳೆ, ಏನಂದ್ರೆ ಏನೋ ಇದ್ದಕ್ಕಿದ್ದ ಹಾಗೆ ನಮ್ಮ ಮನೆಯೆಲ್ಲ ಇಷ್ಟು ತಣ್ಣಗೆ ಬದಲಾಗಿದೆ, ಏನ್ ನಡ್ದಿರ್ಬಹುದು ಅಂತೀರಾ? ನನ್ಗೆ ನಿಜಕ್ಕೂ ಏನೂ ಅರ್ಥವಾಗ್ತಿಲ್ಲ. ನಾವು ಬೇಸಿಗೆಯಲ್ಲಿ ಎಲ್ಲಾದ್ರೂ ಹೋಗ್ಬೇಕು ಅಂದ್ಕೊಂಡ್ವಿ ಅಲ್ಲ, ಆದ್ರೆ ಈಗ ಯಾಕೆ ಹಾಗೆ ನಡೀತು? ನನ್ಗೇನು ಅರ್ಥವಾಗ್ತಿಲ್ಲ ರೀ. ನಂಗ್ ಕೂಡ ಏನು ಅರ್ಥವಾಗ್ತಿಲ್ಲ Anamika ಎಂದು ರಮೇಶ್ ಹೇಳುತ್ತಾನೆ. ಹಾಗೆ ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇದ್ದರೆ ಶಾರದಳ ಆತ್ಮ ಹಾಗೆ ತಿರುಗುತ್ತಾ ಅವರನ್ನು ನೋಡಿ ಸಂತೋಷ ಪಡುತ್ತಾ ಇರುತ್ತದೆ. ಬಹಳ ಸಮಯದ ನಂತರ ಶಾರದಳ ಸ್ನೇಹಿತೆಯಾದ ಕಾಂತಮ್ಮ ಅನ್ನುವ ಮಹಿಳೆ Anamika ಅವರ ಹತ್ರಕ್ಕೆ ಬರ್ತಾಳೆ. ಅಮ್ಮ, ನನ್ನ ಸ್ನೇಹಿತೆ ಸತ್ತ ಹೋದಾಗ ನನ್ಗೆ ಯಾಕಮ್ಮ ವಿಷಯ ತಿಳಿಸ್ಲಿಲ್ಲ? ಒಂದು ಮಾತು ಹೇಳಿದ್ರೆ ನಾನು ಕಡೆ ನೋಟ ನೋಡ್ಕೊಂಡು ಹೋಗ್ತಿದ್ದೆ ಅಲ್ಲಮ್ಮ. ಈಗ್ಲೂ ಕೂಡ ಯಾರೋ ನನ್ಗೆ ಹೇಳಿದ್ರು, ಆದ್ರಿಂದ ಅಷ್ಟು ದೂರದಿಂದ ಬಂದೆ. ಹಾಗೆ ಆ ಸಮಯದಲ್ಲಿ ಹಾಗಾಗೋಯ್ತು ಚಿಕ್ಕಮ್ಮ. ಆದ್ರೂ ನೀವು ಆ ಮನೆಗೆ ಹೋಗದೆ ಈ ಮನೆಗೆ ಯಾಕೆ ಬಂದ್ರಿ?
ಆ ಆಟೋದವನು ಸರಾಸರಿ ಇಲ್ಲಿಗೆ ಕರ್ಕೊಂಬಂದಮ್ಮ. ನಾನು ಆ ಮನೆಗೆ ಹೋಗ್ತೀನಿ ಅಂದ್ರೆ Anamika ಅವರು ಈ ಮನೇಲಿ ಇರ್ತಾರೆ ಅಂತಂದ, ಅದಕ್ಕೆ ಇಲ್ಲಿಗೆ ಬಂದೆ. ಆದ್ರೂ ನೀವು ಲಂಕೆ ಅಂತ ಮನೇನ ಬಿಟ್ಟು ಈ ಮನೇಲಿ ಇರ್ತಾ ಇದ್ದೀರಿ ಯಾಕಮ್ಮ? ಅದಕ್ಕೆ Anamika ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅದನ್ನು ಕೇಳಿ ಕಾಂತಮ್ಮ ಬಹಳ ದುಃಖ ಪಡುತ್ತಾಳೆ. ಇನ್ನು ರಮೇಶ್ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾನೆ, ಇಷ್ಟು ನಡೆದಿದ್ಯಾ? ನನಗೆ ನಿಜಕ್ಕೂ ಒಂದು ಮಾತು ಕೂಡ ಹೇಳಿಲ್ಲ. ಆಸ್ತಿ ಬೇಕು ಅಂತ ಕೇಳಿದ್ರೆ ನಾವೇ ಕೊಡ್ತಾ ಇದ್ವಲ್ಲ, ನಮ್ಮಮ್ಮನ್ ಕೇಳೋದೇನಕ್ಕೆ? ಅಮ್ಮಂಗೆ ಕಷ್ಟ ಕೊಟ್ಟು ಆಕೆಯ ಪ್ರಾಣನ್ ತೆಗೆಯೋದೇನಕ್ಕೆ ಎಂದು ತನ್ನಲ್ಲಿ ತಾನು ಮಾತನಾಡಿಕೊಳ್ತಾ ಇರ್ತಾನೆ ರಮೇಶ್. ಇನ್ನು ಇದೆಲ್ಲ ಹೀಗಿರುವಾಗ ಕಾಂತಮ್ಮ Anamika ಳ ಹತ್ರ ಹೀಗಂತಾಳೆ, ನಮ್ಮ ಮಾವಯ್ಯ ಕೂಡ ಅಲ್ಲೇ ಇದ್ದಾರೆ, ಹೋಗಿ ಮಾತಾಡ್ಕೊಂಡು ಬನ್ನಿ ಚಿಕ್ಕಮ್ಮ ಎಂದು ಹೇಳಿದ್ದರಿಂದ ಆಕೆ ಸರಿ ಅನ್ನುತ್ತಾಳೆ. ಇನ್ನು ಕಾಂತಮ್ಮ ಅಲ್ಲಿಂದ ಅವನಿಯವರ ಮನೆಗೆ ಬರುತ್ತಾಳೆ. ಅಲ್ಲಿ ಪ್ರಸಾದನ ಜೊತೆ ಮಾತನಾಡ್ತಾ ಇರ್ತಾಳೆ. ಇಷ್ಟರಲ್ಲಿ ಅವನಿ ಒಳ್ಳೆ ನೀರು ತಂದು ಕೊಡುತ್ತಾಳೆ. ಮತ್ತೇನು ಪರವಾಗಿಲ್ಲಮ್ಮ, Anamika ಅವರ ಮನೆಗೆ ಹೋಗ್ ಬಂದೆ, ಅಲ್ಲಿ ಎಷ್ಟು ತಣ್ಣಗಿದೆಯೋ, ಇಲ್ಲಿ ಏಸಿಗಿಂತ ಅಲ್ಲಿ ತಣ್ಣಗಿದೆ, ಆ ಮನೆ ಎಷ್ಟು ಚೆನ್ನಾಗಿದೆಯೋ, ಬಹುಶಃ ಹುಲ್ಲಿನ ಮನೆ ಆಗಿದ್ರಿಂದ. ಚಾವಣಿ ಒಂದೇ ಹುಲ್ಲಿನಿಂದ ಮುಚ್ಚಿದ್ದಾರೆ. ನಿಜಕ್ಕೂ ಅದು ಶೀಟಿನ ಮನೆನೇ, ಶೀಟಿನ ಮೇಲೆ ಆದ್ರೂ ಅದು ಹಾಗೆ ಹೇಗಿರುತ್ತೆ? ಅವರು ಕೂಡ ಎಸಿ ಹಾಕೊಂಡಿರ್ಬೋದು. ಅಷ್ಟು ಯೋಗ್ಯತೆ ಅವ್ರಿಗೆ ಎಲ್ಲಿಂದ ಬರುತ್ತೆ? ಅವರಿಗೆ ಅಂತ ಸಿನಿಮಾನೇ ಇಲ್ಲ. ಈ ವಿಷಯದಲ್ಲಿ ಇನ್ನೇನೋ ಇದೆ. ಆ ಮಾತಿಗೆ ಪ್ರಸಾದ್ ಕೋಪದಿಂದ ಅವನಿ ಕಡೆ ನೋಡುತ್ತಾನೆ. ಹಾ, ಕ್ಷಮಿಸಿ ಮಾವಯ್ಯ ಎಂದು ಒಳಗಡೆಗೆ ಹೊರಟು ಹೋಗುತ್ತಾಳೆ. ಆಕೆ ಒಳಗಡೆಗೆ ಹೋಗಿ ಕಾಂತಮ್ಮ ಅಂದ ಮಾತಿನ ಬಗ್ಗೆ ಆಲೋಚಿಸ್ತಾ ಇರ್ತಾಳೆ. ಹೇಗಾದ್ರೂ ಮನೆಗೆ ಹೋಗ್ಬೇಕು, ನಿಜಕ್ಕೂ ವಿಷಯವನ್ನು ತಿಳ್ಕೋಬೇಕು ಎಂದು ಪ್ರಯತ್ನಿಸುತ್ತಾ ಇರುತ್ತಾಳೆ. ಬಹಳ ಸಮಯದ ನಂತರ ಕಾಂತಮ್ಮ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ಪೂರ್ತಿಯಾಗಿ ಹೋಗುತ್ತದೆ. ಮಾರನೇ ದಿನ ಬೆಳಿಗ್ಗೆ Anamika ರಮೇಶ್ ಇಬ್ಬರು ಹೊರಗೆ ಹೋಗಿದ್ದರಿಂದ ಅದನ್ನು ಗಮನಿಸಿದ ಅವನಿ ಅವರ ಮನೆ ಹತ್ರಕ್ಕೆ ಹೋಗ್ತಾಳೆ. ಆಕೆ ಹೊರಗಡೆ ನಿಂತಿರುವಾಗಲೇ ಮನೆಯೆಲ್ಲ ಬಹಳ ತಣ್ಣಗಿರುತ್ತದೆ. ಅಮ್ಮ, ಇದು ನಿಜವಾಗಿಯೂ ಬಹಳ ಹಾಯಾಗಿದೆ. ಈ ಮಾಯೆ ಏನೋ, ಮನೆಯೇನು ಇಷ್ಟು ತಣ್ಣಗಿದೆ? ಈ ಬಿಸಿಲು ಕಾಲದಲ್ಲಿ ಇವರು ಈ ಶೀಟಿನ ಮನೆಯಲ್ಲಿ ಇದ್ದು ಮತ್ತೆ ಸತ್ತೋಗ್ತಾರೆ ಅಂದ್ಕೊಂಡ್ರೆ ಈಗ ಹೇಗಿದೆಯಪ್ಪ? ನಿಜಕ್ಕೂ ಇವರು ಹೀಗಿರೋದಕ್ಕಾಗದೇ ಇಲ್ವಲ್ಲ. ನಾನು ಈಗ ಏನೋ ಒಂದು ಮಾಡ್ಬೇಕು ಎಂದು ಅಂದುಕೊಂಡು ಮನೆಗೆ ಬೆಂಕಿ ಹಚ್ಚಿ ನಾಶ ಮಾಡಬೇಕು ಎಂದು ಅಂದುಕೊಳ್ಳುತ್ತಾಳೆ. ಇಷ್ಟರಲ್ಲಿ ಬೆಂಕಿ ಹಚ್ಚುತ್ತಾ ಇರುವಾಗ ಅತ್ತೆ ಶಾರದಳ ಆತ್ಮ ಅಲ್ಲಿ ಪ್ರತ್ಯಕ್ಷವಾಗುತ್ತೆ. ಏನೇ ಅವನಿ, ನಿನ್ನ ಹೊಟ್ಟೆ ಕಿಚ್ಚಿನ ಬುದ್ಧಿಯಿಂದ ನನ್ನ ಪ್ರಾಣ ತೆಗೆದೆ, ಬಂಗಾರದಂತ ನನ್ನ ಸೊಸೆನ ಹೊರಗ್ ತಳ್ಳಿದೆ, ನನ್ನ ಚಿಕ್ಕ ಮಗನ ಅದು ಬೇಕು ಇದು ಬೇಕು ಅಂತ ಹಿಂಸಿಸುತ್ತಾ ಅವನನ್ನು ಕೂಡ ನಾಶ ಮಾಡ್ತಾ ಇದ್ಯಾ. ನನ್ ಗಂಡಂಗೆ ಸರಿಯಾಗಿ ಊಟ ಕೊಡದೆ ಅವನ ಆರೋಗ್ಯವನ್ನು ಹಾಳು ಮಾಡ್ತಾ ಇದ್ಯಾ. ಯಾಕೆ ನನ್ನ ಕುಟುಂಬದ ಮೇಲೆ ಇಷ್ಟೊಂದು ಹಗೆ ಇಟ್ಟಿದ್ಯಾ? ಆ ಮಾತಿಗೆ ಅವನಿ ಬಹಳ ಭಯಪಟ್ಟು ಹೋಗುತ್ತಾಳೆ. ಆ ಅತ್ತೆ, ನಾನೇನು ಮಾಡ್ಬೇಡಿ, ನಾನಿನ್ನು ಯಾವತ್ತೂ ಹೀಗೆ ಮಾಡಲ್ಲ, ಇನ್ಯಾವತ್ತೂ ಹೀಗೆ ಮಾಡಲ್ಲ ಎಂದು ಭಯದಿಂದ ಮನೆಯೊಳಗೆ ಓಟ ಕೀಳುತ್ತಾಳೆ. ಮನೆಯೊಳಗೆ ಹೋಗಿ ಚಳಿ ಜ್ವರದಿಂದ ನಡುಗುತ್ತಾ ದೇವ ದೆವ್ವ ಅಂತ ಕನವರಿಸುತ್ತಾ ಇರುತ್ತಾಳೆ. ಆಕೆ ಶರೀರವೆಲ್ಲ ಬಿಸಿಯಿಂದ ಬೆಂಕಿ ಹಚ್ಚೋ ಹಾಗಿರುತ್ತೆ. ಅದನ್ನೆಲ್ಲ ನೋಡಿ ಅವರ ಮಾವಯ್ಯ ಬಹಳ ಗಾಬರಿಯಾಗ್ತಾ ಇರ್ತಾನೆ. ಇಷ್ಟರಲ್ಲಿ ಶಾರದಳ ಆತ್ಮ ಅಲ್ಲಿ ಪ್ರತ್ಯಕ್ಷವಾಗುತ್ತೆ.
ಏನು ಅಂದ್ರೆ ನೀವೇನೂ ಗಾಬರಿ ಆಗ್ಬೇಡಿ, ಆಕೆಗೆ ನಾನು ಬುದ್ಧಿ ಹೇಳೋದಿಕ್ಕಾಗಿ ಹೀಗೆ ಮಾಡಿದ್ದೀನಿ. ಅವಳಾಗಿ ಅವಳು ತನ್ನ ತಪ್ಪು ತಿಳಿದುಕೊಂಡು ನಿಮಗೆ ಕ್ಷಮಾಪಣೆ ಹೇಳಿ ಆ ಹುಲ್ಲಿನ ಮನೆಗೆ ಸ್ವಯಂ ಆಗಿ ಹೋಗಿ ಅನಾಮಿಕಳನ್ನ ಈ ಮನೆಗೆ ಕರ್ಕೊಂಬರ್ತಾಳೆ. ಆಗ ಅವಳಿಗೆ ಕಷ್ಟ ತಪ್ಪಿ ಹೋಗುತ್ತೆ ಎಂದು ಶಾರದಾಳ ಆತ್ಮ ಮಾಯವಾಗಿ ಹೋಗುತ್ತೆ. ಆ ಮಾತುಗಳನ್ನೆಲ್ಲ ಅವನಿ ಕೂಡ ಕೇಳಿಸಿಕೊಳ್ಳುತ್ತಾಳೆ. ಅವನಿಗೆ ಬಹಳ ಭಯವಾಗಿ ತಕ್ಷಣ ಅನಾಮಿಕಳ ಮನೆಗೆ ಓಟ ಕೀಳುತ್ತಾಳೆ. ಅಲ್ಲಿ ಅವರಿಗಾಗಿ ಎದುರು ನೋಡುತ್ತಾ ಅಲ್ಲಿಯೇ ಬಿದ್ದು ಹೋಗುತ್ತಾಳೆ. ಬಹಳ ಸಮಯದ ನಂತರ Anamika ಅವರು ಅಲ್ಲಿಗೆ ಬರುತ್ತಾರೆ. ಆಕೆಯನ್ನು ನೋಡಿ ಗಾಬರಿಯಿಂದ ಏನ್ ನಡೆಯಿತು ಏನ್ ನಡೆಯಿತು ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ. ಅಕ್ಕ, ನನ್ನನ್ನು ಕ್ಷಮಿಸು, ನಾನು ಬೇಕು ಅಂತ ನಿಮ್ಮನ್ನ ಹೊರಗೆ ತಳ್ಳದೆ. ಈ ಊರಿನ ನಾನು ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಅತ್ತೆ ಆತ್ಮನೇ ನಂಗೆ ಹೀಗೆ ಮಾಡ್ತಾ ಇದೆ ಅಕ್ಕ. ಆ ಮಾತುಗಳನ್ನೆಲ್ಲ ಕೇಳಿ Anamika ರಮೇಶರು ಬಹಳ ಆಶ್ಚರ್ಯ ಹೋಗುತ್ತಾರೆ. ಅತ್ತೆ, ನೀವಿಲ್ಲಿರೋದು ನಿಜಾನೇ ಆಗಿದ್ರೆ ದಯವಿಟ್ಟು ನಮಗೆ ಒಂದು ಸಲ ಕಾಣಿಸಿ. ಅವನಿ ಬಹಳ ಕಷ್ಟಪಡ್ತಾ ಇದ್ದಾಳೆ, ದಯವಿಟ್ಟು ಆಕೆಯ ನೋವನ್ನು ಕಳೆಯಿರಿ ಅತ್ತೆ ಎಂದು Anamika ಬೇಡಿಕೊಂಡಿದ್ದರಿಂದ ಅತ್ತೆಯ ಆತ್ಮ ಅಲ್ಲಿ ಪ್ರತ್ಯಕ್ಷವಾಗುತ್ತದೆ. Anamika, ಅವನಿ ತನ್ನ ತಪ್ಪನ್ನು ತಿಳಿದುಕೊಂಡಿದ್ದಾಳೆ. ಆದ್ರಿಂದ ಅವಳ ನೋವೆಲ್ಲ ಪೂರ್ತಿಯಾಗಿ ತೊಲಗಿ ಹೋಗುತ್ತೆ. ಇನ್ನು ಮೇಲಿಂದಾದ್ರೂ ಬುದ್ಧಿಯನ್ನು ಬದಲಾಯಿಸ್ಕೋ ಅಂತ, ಇಲ್ಲ ಅಂದ್ರೆ ಏನಾಗುತ್ತೋ ನಿಂಗೆ ಅರ್ಥವಾಗುತ್ತೆ. ಇನ್ಯಾವತ್ತೂ ಹಾಗೆ ಇರಲ್ಲ ಅತ್ತೆ, ನನ್ನನ್ನು ಕ್ಷಮಿಸ್ಬಿಡಿ, ಎಲ್ರು ನನ್ನನ್ನು ಕ್ಷಮಿಸ್ಬಿಡಿ ಎಂದು ಅವನಿ ಹೇಳಿದ್ದರಿಂದ ಆಕೆ ಮೈಯಿ ನೋವೆಲ್ಲ ಮಾಯವಾಗುತ್ತದೆ. ಆಗ ಅವನಿ ಬಹಳ ಸಂತೋಷ ಪಡುತ್ತಾಳೆ. ಜಾಗೃತಿಯಾಗಿರು ಅತ್ತೆ, ಇನ್ನು ಮೇಲೆ ನಾನು ಯಾವತ್ತೂ ತಪ್ಪು ಮಾಡಲ್ಲ ಅಂತ ಹೇಳಿದ್ದೆ ಅಲ್ಲ, ಹಾಗೆ ನಾನು ಈ ಮನೆಯಲ್ಲೇ ಸಂಸಾರವಿರ್ತೀನಿ ಅತ್ತೆ. ಅವನಿ, ನಿನ್ನ ತಪ್ಪನ್ನು ತಿಳ್ಕೊಂಡಿದ್ದಿ, ಆದ್ರಿಂದ ನಾವೆಲ್ಲರೂ ಸೇರಿ ಆ ಮನೇಲೇ ಇರೋಣ. ಇಲ್ಲ ಅಕ್ಕ, ನೀನು ಇಷ್ಟು ದಿನ ಇಲ್ಲಿ ಎಷ್ಟು ನಷ್ಟಪಟ್ಟಿದ್ಯೋ, ಎಲ್ಲಿ ಕಷ್ಟಪಟ್ಟಿದ್ಯೋ, ಯಾವ ನೋವನ್ನು ಅನುಭವಿಸಿದ್ಯೋ ಅದೆಲ್ಲ ನಾನು ಅನುಭವಿಸ್ಬೇಕಲ್ಲ. ಬೇಡ ಅನ್ಬೇಡಿ, ನಾನು ಹೀಗೇನೆ ಭಾವಿಸ್ತಾ ಇದ್ದೀನಿ. ಇನ್ನು ನನ್ನ ನಿರ್ಣಯದಲ್ಲಿ ಯಾವ ಬದಲಾವಣೆನೂ ಇಲ್ಲ. ಸ್ವಲ್ಪ ದಿನ ಇಲ್ಲಿ ಇದ್ದ ಮೇಲೆ ಆಗ ನಾನು ಅಲ್ಲಿಗೆ ತಿರುಗಿ ಬರ್ತೀನಿ. ನಿನ್ನ ಹಠ ನಿಂದೆ ಆದ್ರೆ ನನ್ನ ಹಠ ಕೂಡ ನಂದೇ. ಇಲ್ಲೇ ನಾವೆಲ್ಲರೂ ಜೊತೆಯಾಗಿರೋಣ. ನಿಜಕ್ಕೂ ಆ ಮನೆಗಿಂತ ಈ ಮನೆಯೇ ತಣ್ಣಗಿದೆ ಅಂತ ಎಲ್ರು ಅಂತ ಇದ್ದೀರಲ್ಲ, ನಿಜಕ್ಕೂ ಇಲ್ಲಿ ಎಲ್ರೂ ಸೇರಿಯೇ ಇರೋಣ. ಯಾಕೆಂದರೆ ಅಮ್ಮ ತನ್ನ ಮಾಯಾಶಕ್ತಿಯಿಂದ ಈ ಮನೆಯನ್ನು ಯಾವಾಗಲೂ ತಣ್ಣಗಿರುವ ಹಾಗೆ ಮಾಡಿದ್ದಾಳೆ. ಸ್ವಲ್ಪ ಕಷ್ಟವಾದರೂ ನಾವು ಇಲ್ಲೇ ಹೊಂದ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಆ ಮಾತಿಗೆ ಎಲ್ಲರೂ ಒಪ್ಪಿಕೊಂಡಿದ್ದರಿಂದ ಎಲ್ಲರೂ ಸೇರಿ ಅಲ್ಲಿಯೇ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಅದನ್ನೆಲ್ಲ ನೋಡಿದ ಶಾರದಾಳ ಆತ್ಮ ಸಂತೋಷದಿಂದ ಅಲ್ಲಿಂದ ಮಾಯವಾಗಿ ಹೋಗುತ್ತೆ. ಇನ್ನು ಆ ಕುಟುಂಬವೆಲ್ಲ ಬಿಸಿಯಾಗಿರುವಾಗ ಆ ಹುಲ್ಲಿನ ಮನೆಯಲ್ಲಿರುತ್ತಾರೆ. ಇನ್ನು ರಾತ್ರಿ ಸಮಯದಲ್ಲಿ ಎಲ್ಲರೂ ಮಾಡಿ ಮೇಲೆ ಇಲ್ಲವೋ ಮನೆಯೊಳಗೆ ವಿಶ್ರಾಂತಿ ತೆಗೆದುಕೊಳ್ಳುತ್ತಾ ಕಾಲ ಕಳೆಯುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. Anamika ಅವನಿ ಇಬ್ಬರು ಕೂಡ ಮನೆಯ ಕೆಲಸವೆಲ್ಲ ಮುಗಿಸ್ಕೊಂಡು ಒಂದ್ ಕಡೆ ಕೂತಿರ್ತಾರೆ.
ಅಕ್ಕ, ನಮ್ಮ ಅಮ್ಮ ಅಪ್ಪ ಇಂತಹ ಬಡ ಮನೆಗೆ ಹೋದ್ರೆ ನೀವು ಕಷ್ಟದಲ್ಲಿ ಬೀಳ್ತೀರಮ್ಮ, ಬೇಡಮ್ಮ, ಒಳ್ಳೆ ಸಂಬಂಧ ನೋಡಿ ನಾವೇ ನಿನಗೆ ಮದ್ವೆ ಮಾಡ್ತೀವಿ ಅಂದ್ರೆ ನಾವೇನೋ ಅವ್ರ ಮಾತನ್ನ ಕೇಳದೆ ಪ್ರೇಮದ ಮದ್ವೆ ಮಾಡ್ಕೊಂಡಿದ್ದಕ್ಕೆ ಅನುಭವಿಸ್ತಾ ಇದ್ದೀವಿ. ಹೌದು ತಂಗಿ, ನಮ್ಮ ಮನೆಯಲ್ಲಿದ್ದಾಗೇನೋ ಮಹಾರಾಣಿ ಹಾಗೆ ಬದುಕಿದ್ವಿ. ನಿಂಗೊಂದು ಕೆಲ್ಸದವಳು, ನನ್ಗೊಂದು ಕೆಲ್ಸದವಳು ಇದ್ಲು. ಇಲ್ಲಿ ಇಬ್ರು ಕೆಲಸದವಳ ಹಾಗೆ ಗುಡ್ಡು ಚಾಕ್ರಿ ಮಾಡ್ಬೇಕಾಗಿದೆ. ಇದಕ್ಕೇನಾದ್ರೂ ಪರಿಹಾರ ಇದ್ರೆ ಹೇಳಕ್ಕ. ಎಲ್ಲ ಬುದ್ಧಿವಂತಿಕೆ ಇದ್ರೆ ಈ ಮನೆಗೆ ಯಾಕೆ ಸೊಸೆಯಾಗಿ ಬರ್ತೀವಿ? ನಮಗೆ ಈಗ ಸಲಹೆ ಹೇಳ್ಬೇಕು ಅಂದ್ರೆ ಅಮ್ಮ ಒಬ್ಬಳೇ ಸರಿಯಾದ ಮಾರ್ಗ. ಅದಕ್ಕೆ ಅಮ್ಮಂಗೆ ಫೋನ್ ಮಾಡಿ ನಡೆದ ವಿಷಯ ಹೇಳೋಣ, ಅವಳೇ ಏನೋ ಒಂದು ಸಲಹೆ ಹೇಳ್ತಾಳೆ ಎಂದು ಅಂದುಕೊಂಡು ತಮ್ಮ ತಾಯಿ ಶಾಂತಮ್ಮಂಗೆ ಫೋನ್ ಮಾಡುತ್ತಾರೆ. ಮನೆಯಲ್ಲಿ ಅವರು ಪಡುತ್ತಿರುವ ಕಷ್ಟಗಳ ಬಗ್ಗೆ ಹೇಳ್ತಾ ಇರ್ತಾರೆ. ಅತ್ತೆಯ ಮನೆಯಲ್ಲಿ ಎ ಸಿ ಇಲ್ಲ, ಕೂಲರ್ ಇಲ್ಲ, ಫ್ಯಾನ್ ಸರಿಯಾಗಿ ತಿರುಗೋದಿಲ್ಲ, ಎಲ್ಲದಕ್ಕೂ ನಾವೇ ಮನೆ ಕೆಲಸದವಳ ಹಾಗೆ ಕೆಲಸ ಮಾಡ್ಬೇಕು ಅಂತ ಅಲ್ಲಿ ನಡೀತಾ ಇರೋ ವಿಷಯವೆಲ್ಲ ಅಳುತ್ತಾ ದುಃಖ ಪಡುತ್ತಾ ಹೇಳುತ್ತಾರೆ. ಆ ಮಾತುಗಳನ್ನ ಕೇಳಿದ ಶಾಂತಮ್ಮ ಮೊದಲು ಸ್ವಲ್ಪ ಕೋಪ ತಂದುಕೊಂಡು ಹೀಗಂತಾಳೆ, ನನ್ನ ಮಾತನ್ನ ಮೊದ್ಲೇ ಕೇಳಿದಿದ್ರೆ ನೀವು ಇಲ್ಲಿ ಹೇಗೆ ಇರ್ತಾ ಇದ್ರೋ ಹಾಗೆ ನಿಮ್ ಗಂಡನ ಮನೆಯಲ್ಲೂ ಇರ್ತಾ ಇದ್ರಿ. ಸರಿ ಬಿಡು, ನಡೆದರ ಬಗ್ಗೆ ಆಲೋಚಿಸಿ ಏನ್ ಪ್ರಯೋಜನ, ನಡೆಯಬೇಕಾದ ಹೇಳ್ತೀನಿ ಕೇಳಿ ಎಂದು ಅವರಿಗೆ ಏನೋ ಒಂದು ಹೇಳುತ್ತಾಳೆ. ಆ ಮಾತುಗಳನ್ನು ಕೇಳಿದವರು ಸರಿಯಮ್ಮ ಎಂದು ಹೇಳುತ್ತಾರೆ. ಇನ್ನು ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಬೆಳಿಗ್ಗೆ ಅತ್ತೆಯವರು ಪೂಜಾ ಅಂಗಡಿಗೆ ಹೋಗುವ ಸಮಯಕ್ಕೆ ಇಬ್ಬರು ಸೊಸೆಯರು ಕೂಡ ನಿದ್ರೆಯಿಂದ ಎದ್ದಿರಲಿಲ್ಲ. ಅದನ್ನು ನೋಡಿದ ಅತ್ತೆ, ಏನು ಈ ದಿನ ಇಬ್ರು ಸೊಸೆಯರು ನಿದ್ದೆಯಿಂದ ಹೇಳ್ತಾ ಇಲ್ಲ, ಏನಾಗಿರ್ಬೋದು ಎಂದು ಮೊದಲು ಅನಾಮಿಕಳ ರೂಮಿಗೆ ಹೋಗುತ್ತಾಳೆ. Anamika ಅತ್ತೆಯನ್ನು ನೋಡಿ ನೋಡದ ಹಾಗೆ ಹಾಗೆ ನಿದ್ರೆ ಹೋಗುತ್ತಾ ನಟಿಸುತ್ತಾಳೆ. ಏನಾಯ್ತಮ್ಮ Anamika, ಮೈಯಲ್ಲಿ ಚೆನ್ನಾಗಿಲ್ವಾ? ಇಲ್ಲ ಅತ್ತೆ, ನನ್ಗೆ ಯಾಕೋ ಮೈಯಲ್ಲಿ ಸರಿ ಇಲ್ಲ, ಅದಕ್ಕೆ ನಾನು ಸ್ವಲ್ಪ ವಿಶ್ರಾಂತಿ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಏನಾದ್ರೂ ಕೆಲ್ಸವಿದ್ರೆ ನೀವೇ ಮಾಡ್ಕೊಳ್ಳಿ, ದಯವಿಟ್ಟು ತಪ್ಪಂದ್ಕೋಬೇಡಿ. ಅಯ್ಯಯ್ಯೋ, ಅದೇನಿಲ್ಲಮ್ಮ, ನೀನು ವಿಶ್ರಾಂತಿ ತಗೋ ಎಂದು ಅಲ್ಲಿಂದ ಚಿಕ್ಕ ಸೊಸೆ ಅವನಿ ಹತ್ರಕ್ಕೆ ಹೋಗ್ತಾಳೆ. ಅವನಿ ಹತ್ರಕ್ಕೆ ಹೋದರೂ ಕೂಡ ಅವನಿ ಕೂಡ ಹಾಗೆ ಅನಾಮಿಕಳ ಹಾಗೆ ಮನೆಯಲ್ಲೇ ಮಲಗಿರ್ತಾಳೆ. ಏನಮ್ಮ ಅವನಿ, ನಿಂಗ್ ಕೂಡ ಆರೋಗ್ಯ ಚೆನ್ನಾಗಿಲ್ವಾ? ಏನತ್ತೆ ನೀನು ಕೂಡ ಅಂತ ಇದ್ದೀರಾ, ಎಲ್ಲ ಬಿಟ್ಟು ನಿಮಗ್ ಕೂಡ ಆರೋಗ್ಯ ಚೆನ್ನಾಗಿಲ್ವಾ? ನನಗೆ ಚೆನ್ನಾಗೇ ಇದೆ ಅಮ್ಮ, ನಿಮ್ಮ ಅಕ್ಕಂಗೆ ಚೆನ್ನಾಗಿಲ್ವಂತೆ. ಸರಿ ಬಿಡಿ, ಇಬ್ರು ವಿಶ್ರಾಂತಿ ತಗೊಳ್ಳಿ ಎಂದು ಅವರ ಹತ್ರ ಹೇಳಿ ಮನೆಯ ಕೆಲಸವೆಲ್ಲವನ್ನು ಅತ್ತೆಯೇ ಮಾಡುತ್ತಾಳೆ. ಹಾಗೆ ಪ್ರತಿದಿನ ಏನೋ ಒಂದು ನೆಪ ಹೇಳುತ್ತಾ ಅತ್ತೆಯ ಕೈಯಲ್ಲಿ ಕೆಲಸಗಳನ್ನೆಲ್ಲ ಮಾಡಿಸ್ತಾ ಇರ್ತಾರೆ ಅವರಿಬ್ಬರು. ಸ್ವಲ್ಪ ದಿನ ಕಳೆದ ನಂತರ ಅತ್ತೆಗೆ ಅರ್ಥವಾಗುತ್ತೆ, ಅವರಿಬ್ಬರು ಬೇಕು ಅಂತ ಅತ್ತೆ ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತ ತಿಳ್ಕೊತಾಳೆ. ಆದರೂ ಸರಿ ಆಕೆ ಏನೂ ಹಚ್ಚಿಕೊಳ್ಳದೆ ಅವರ ಜೊತೆ ನಂಗೇನು ಕೆಲಸವಿಲ್ಲ ಅನ್ನೋ ಹಾಗೆ ತಾನೇ ಬೆಳಗ್ಗೆ ನಿದ್ರೆಂದೆದ್ದು ಕೆಲಸವೆಲ್ಲ ಮಾಡಿಕೊಂಡು ಅಂಗಡಿಗೆ ಹೋಗ್ತಾ ಇದ್ಲು. ಸರಿಯಾಗಿ ಹೀಗೆ ಎರಡು ತಿಂಗಳು ಕಳೆಯುತ್ತದೆ. ಒಂದು ದಿನ ಅಕ್ಕ ತಂಗಿಯರಿಬ್ಬರು ಈ ವಿಧದಿಂದ ಮಾತಾಡ್ಕೋತಾ ಇರ್ತಾರೆ. ಏನವನಿ ಅತ್ತೆ, ನಾವು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಏನೋ ಒಂದು ನೆಪ ಹೇಳ್ತಾ ಇದೀವಂತ ನಮ್ ಜೊತೆ ಜಗಳವಾಡದೆ ಎಲ್ಲ ಅವಳೇ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಹೀಗಾದ್ರೆ ಅಮ್ಮ ಹೇಳಿದಾಗ ಏನು ನಡೆಯಲ್ಲ. ನಿಜವೇ ಅಕ್ಕ, ನಂಗ್ ಕೂಡ ಅದೇ ಅನಿಸ್ತಾ ಇದೆ. ಏನೇನಾದ್ರೂ ಅತ್ತೆಗೆ ಸ್ವಲ್ಪ ಸಹನೆ ಹೆಚ್ಚೆ.
ಹೀಗಾದ್ರೆ ಕಷ್ಟವಾಗಿ ಹೋಗುತ್ತೆ. ಇದೇ ವಿಷಯನ ಅಮ್ಮಂಗ್ ಹೇಳೋಣ, ಆಗ ಅಮ್ಮ ಏನ್ ಸಲಹೆ ಕೊಡ್ತಾಳೋ ಅದನ್ನ ನೋಡಿ ಆಲೋಚಿಸೋಣ ಎಂದು ಅಂದುಕೊಂಡು ಇಬ್ಬರು ತಿರುಗಿ ಅವರ ಅಮ್ಮಂಗೆ ಫೋನ್ ಮಾಡ್ತಾರೆ. ಇನ್ನು ನಡೆದ ವಿಷಯವೆಲ್ಲ ಅಮ್ಮನ ಹತ್ರ ಹೇಳ್ತಾರೆ. ಅವರ ಅಮ್ಮ ಶಾಂತಮ್ಮ ಮತ್ತೆ ಅವರನ್ನ ಬೈಯುತ್ತಾ ಹೀಗಂತಾಳೆ, ಒಂದು ಕೆಲಸ ಸರಿಯಾಗಿ ಮಾಡಕ್ಕಾಗಲ್ಲ ನಿಮ್ ಕೈಯಲ್ಲಿ, ಏನ್ ಹೇಳಿದ್ರು ಅದಕ್ಕೆಲ್ಲ ರಿವರ್ಸ್ ಆಗಿ ಮಾಡ್ತಾ ಇರ್ತೀರಾ. ಸರಿ ಬಿಡು, ಅದೇನೋ ಆಗಿ ಹೋಯ್ತಲ್ಲ, ನಾನೀಗ ಹೇಳ್ತೀನಲ್ಲ ಹಾಗೆ ಮಾಡಿ ಈಗ ಎನ್ನುತ್ತಾ ಮತ್ತೊಂದು ಸಲಹೆ ಕೊಡುತ್ತಾಳೆ. ಅದನ್ನು ಕೇಳಿ ಅವರು ಸರಿ ಅಂತ ಹೇಳುತ್ತಾರೆ. ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ಅವರು ಹಾಗೆ ನಿದ್ರೆ ಹೋಗುತ್ತಾ ಇರುವಾಗ ರಮೇಶ್ ಅನಾಮಿಕಳ ಹತ್ರ ಬರ್ತಾನೆ. Anamika, ಎರಡು ತಿಂಗಳಿಂದ ನೋಡ್ತಾ ಇದ್ದೀನಿ, ನಿನ್ನ ನಡವಳಿಕೆ ಏನು ಚೆನ್ನಾಗಿಲ್ಲ. ನಮ್ಮಮ್ಮನ್ ಕೈಯಲ್ಲಿ ಕೆಲಸ ಎಲ್ಲ ಮಾಡಿಸ್ತಾ ಇದೀಯ, ನಾನೆಲ್ಲ ನೋಡ್ತಾನೆ ಇದ್ದೀನಿ. ಏನ್ ವಿಷಯ? ವಿಷಯವೇನಿದೆ, ನಾವು ಬಹಳ ದುಡ್ಡಿರುವ ಕುಟುಂಬದಿಂದ ಬಂದವರು, ನಮ್ಗೆ ಅಲ್ಲಿ ಎಲ್ಲ ಸೌಕರ್ಯನೂ ಇತ್ತು. ನಮ್ಗೆ ಕೆಲಸ ಮಾಡೋದಕ್ಕೆ ಇಬ್ಬರು ಕೆಲಸದವರಿದ್ರು. ಇಲ್ಲಿ ಮಾತ್ರ ನಾವೇ ಮನೆ ಕೆಲಸದೊಳಗೆ ಮಾಡ್ಕೋಬೇಕು. ಒಂದು ಸೌಕರ್ಯವಿಲ್ಲ ಈ ಮನೆಯಲ್ಲಿ. ಬಟ್ಟೆ ಒಗೆಯೋದಕ್ಕೆ ವಾಷಿಂಗ್ ಮಿಷಿನ್ ಇಲ್ಲ. ಕೂಲ್ ವಾಟರ್ ಕುಡಿಯೋಣ ಅಂದ್ರೆ ಕೂಲರ್ ನೀರ್ ಕುಡಿಬೇಕು. ತಣ್ಣಗಿರೋ ಗಾಳಿಗಾಗಿ ಎ ಸಿ ಇರಲ್ಲ, ಫ್ಯಾನ್ ಹಾಕೊಂಡ್ರೆ ಬಿಸಿ ಗಾಳಿ ಬರುತ್ತೆ. ಇಲ್ಲಿರೋದು ನಂಗೆ ಇಷ್ಟವಿಲ್ಲ. ನಾವೆಲ್ರೂ ನಮ್ಮಮ್ಮನ ಮನೆಗೆ ಹೋಗೋಣ, ಅಲ್ಲಿ ನಾವು ಹ್ಯಾಪಿಯಾಗಿರ್ಬೋದು. ಆ ಮಾತಿಗೆ ರಮೇಶಿಗೆ ಬಹಳ ಕೋಪ ಬರುತ್ತೆ. ನಾವಿಬ್ಬರು ಅಲ್ಲ, ಬೇಕು ಅಂದ್ರೆ ನೀನು ಹ್ಯಾಪಿಯಾಗಿ ನಿನ್ ತವ್ರ ಮನೆಗೆ ಹೊರಟೋಗು, ನಾನು ನಿಂಗೆ ವಿಚ್ಛೇದನ ಕೊಟ್ಟು ಬೇರೆ ಮದ್ವೆ ಮಾಡ್ಕೋತೀನಿ. ಆ ಮಾತನ್ನು ಕೇಳುತ್ತಲೇ Anamika ಬಹಳ ಗಾಬರಿಯಾಗುತ್ತಾಳೆ. ಅವರ ಮಾತನ್ನು ಮರೆಯಿಂದ ಕೇಳ್ತಾ ಇರುವ ಅವನಿಗೆ ಭಯಪಡುತ್ತಾ, ನಮ್ಮಮ್ಮ ನಮ್ಮ ಅತ್ತೆ ಜೊತೆ ಜಗಳವಾಡಿ ಹೇಗಾದ್ರೂ ನಮ್ ಗಂಡಂದ್ರನ್ನ ಮನೆಯೊಳಗೆ ಕರ್ಕೊಂಬ ಅಂತ ಹೇಳಿದ್ದಾರೆ. ಆದ್ರೆ ಇವರು ಮಾತ್ರ ರಿವರ್ಸ್ ಅಲ್ಲಿ ನಮಗೆ ವಿಚ್ಛೇದನ ಕೊಡ ಹಾಗಿದ್ದಾರೆ. ಯಾಕೆ ಬಂತು ಗಲಾಟೆ? ನಾನು ಮಾತ್ರ ನಮ್ಮ ಅಕ್ಕನ ಹಾಗೆ ಅವ್ರ ಕೈಯಲ್ಲಿ ಬೈಸ್ಕೊಳ್ಳಲ್ಲ, ತಕ್ಷಣ ಕೆಲ್ಸ ಮಾಡ್ಕೋತೀನಿ ಎಂದು ಬಹಳ ಹಡಾಹುಡಿಗೆ ಅತ್ತೆ ಹತ್ರ ಹೋಗ್ತಾಳೆ. ಅತ್ತೆ ಕೆಲ್ಸ ಮಾಡ್ತಾ ಇರ್ತಾರೆ. ಅತ್ತೆ, ನಿಮ್ಗೇನಕ್ಕೆ ಶ್ರಮ, ನಾನು ಕೆಲ್ಸ ಮಾಡ್ತೇನೆ ಬಿಡಿ. ಇಷ್ಟು ದಿನ ಅಂದ್ರೆ ನನಗೆ ಸ್ವಲ್ಪ ಮೈಯಲ್ಲಿ ಸರಿ ಇರ್ಲಿಲ್ಲ, ಈಗ ಚೆನ್ನಾಗೇ ಇದ್ದೀನಲ್ಲ, ನಾನು ಕೆಲ್ಸ ಮಾಡ್ತೀನಿ ಅತ್ತೆ. ಬೇಡಮ್ಮ, ನಾನ್ ಮಾಡ್ಕೋತಾ ಇದ್ದೀನಲ್ಲ. ಆಗಲೇ ಮಹೇಶ್ ಆ ಕಡೆಯಿಂದ ಹೋಗ್ತಾ ಇರ್ತಾನೆ. ಅವನಿ ಮಹೇಶ್ನನ್ನು ನೋಡಿ, ಏನ್ರಿ ನೋಡ್ರಿ ಅತ್ತೆ ನಾನ್ ಕೆಲ್ಸ ಮಾಡ್ತೀನಿ ಅಂದ್ರೆ ಬೇಡ ಅಂತ ಇದ್ದಾರೆ ಎಂದು ದೊಡ್ಡ ದೊಡ್ಡದಾಗಿ ಮಾತಾಡ್ತಾಳೆ. ಆ ಮಾತುಗಳೆಲ್ಲ Anamika ಅವರ ತನಕ ಕೇಳಿಸ್ತಾ ಇರುತ್ತೆ. Anamika ಅದನ್ನು ಕೇಳಿ ತನ್ನ ಮನಸ್ಸಿನಲ್ಲೇ, ಏನಿದು ಹೀಗೆ ಪ್ಲೇಟ್ ಬದಲಾಯಿಸಿದ್ಲು ನೋಡು, ನಿನ್ನ ತಂಗಿ ನೋಡಿ ಬುದ್ಧಿ ಕಲ್ತ್ಕೋ, ಇನ್ನಾದ್ರೂ ನಿನ್ ಬುದ್ಧಿ ಬದಲಾಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಬಹಳ ಕಷ್ಟಪಡಬೇಕಾಗಿ ಬರುತ್ತೆ. ಅರ್ಥವಾಯ್ತಾ ನಿಂಗೆ? ನಂಗೆ ಅರ್ಥವಾಯ್ತು ರೀ, ಇನ್ ಯಾವತ್ತು ನಾನ್ ಹೀಗೆ ನಡ್ಕೊಳ್ಳಲ್ಲ, ಈಗಲೇ ಅತ್ತೆ ಹತ್ರಕ್ಕೆ ಹೋಗ್ತೀನಿ ಎನ್ನುತ್ತಾ ಅತ್ತೆ ಹತ್ರಕ್ಕೆ ಹೊರಡುತ್ತಾಳೆ. ಅಮ್ಮ, ಅವನಿ ಕೆಲ್ಸ ಮಾಡ್ತೀನಿ ಅಂತ ಇದ್ದಾಳಲ್ಲ, ನೀನ್ ಅವಳ ಬಗ್ಗೆ ಬಿಟ್ಬಿಡಮ್ಮ, ಅವಳು ಕೆಲ್ಸ ಮಾಡೋದಕ್ಕೆ ಬಿಡು. ಆ ಮಾತಿಗೆ ಆಗಲೇ ಅಲ್ಲಿಗೆ ಬಂದ Anamika, ಹೌದು ಅತ್ತೆ, ನಾನು ಕೂಡ ನಿಮ್ಗೆ ಸಹಾಯ ಮಾಡ್ತೀನಿ. ಅವನಿ, ನೀನ್ ಪಕ್ಕಕ್ಕೆ ಹೋಗು, ನಾನ್ ಕೆಲ್ಸ ಮಾಡ್ತೀನಿ ಬಿಡು. ಈಗ ನನ್ ಗಂಡನ ಮುಂದೆ ನನ್ನನ್ನ ಕಡಿಮೆ ಮಾಡ್ಬೇಕು ಅಂತ ನೋಡ್ತಾ ಇದೆಯಲ್ಲ ಅಕ್ಕ, ನಾನ್ ನಿಜಕ್ಕೂ ಕಾಂಪ್ರಮೈಸ್ ಆಗಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಳ್ತಲೆ ಅಕ್ಕನ ಹತ್ರ ಹೀಗಂತಾಳೆ. ಮತ್ತೇನು ಪರವಾಗಿಲ್ಲ ಅಕ್ಕ, ಕೆಲ್ಸವೆಲ್ಲ ನಾನ್ ಮಾಡ್ತೀನಿ, ನೀನ್ ಯಾವಾಗ್ಲೂ ಖಾಲಿಯಾಗೆ ಇರ್ತೀಯಲ್ಲ, ಬೇರೆ ಕೆಲ್ಸ ಇದ್ರೆ ಅದನ್ ಮಾಡು. ಎಲ್ರು ಮುಂದೆ ನನ್ನನ್ನ ಕೀಳಾಗಿ ನೋಡ್ಬೇಕು ಅಂತ ಇದೆಯಲ್ಲ, ನಿನ್ಗೆ ಮಾಡ್ತೀನಿ ಇರು. ಅಕ್ಕ ಬಿಟ್ಟು ಬಿಡು. ಬಿಡೋದಿಲ್ಲ ಏನಿಲ್ಲ, ಈ ಕೆಲ್ಸ ಬಿಟ್ಟು ಮತ್ತೇನೋ ಕೆಲ್ಸವಿಲ್ಲ. ಅತ್ತೆ ಎಲ್ಲ ಕೆಲ್ಸ ಮಾಡಿದ್ದಾರೆ, ನೀನೇನೋ ಒಂದು ಮಾಡ್ಬೇಕು ಅಂತ ಪ್ರಯತ್ನಿಸ್ತಾ ಇದೀಯ ಅಷ್ಟೇ. ಆ ಮಾತಿಗೆ ಅವನಿಗೆ ಕೂಡ ಕೋಪ ಬರುತ್ತೆ. ಆಕೆ ಕೂಡ ದೊಡ್ಡ ದೊಡ್ಡದಾಗಿ ಮಾತಾಡ್ತಾಳೆ. ಇಬ್ಬರ ಮಧ್ಯೆ ಜಗಳ ದೊಡ್ಡದಾಗುತ್ತೆ. ಒಬ್ಬರನ್ನೊಬ್ಬರು ಜುಟ್ಟು ಜುಟ್ಟು ಹಿಡ್ಕೊಂಡು ಹೊಡೆದುಕೊಳ್ಳುವವರೆಗೂ ಬರ್ತಾರೆ ಅಕ್ಕ ತಂಗಿಯರಿಬ್ಬರು. ಅತ್ತೆ ಅವರನ್ನು ಬೇರೆ ಮಾಡಿ ಬುದ್ಧಿ ಹೇಳುತ್ತಾರೆ. ಇನ್ನು ಆ ದಿನದಿಂದ ಅವನಿ Anamika ಇಬ್ಬರು ಬದ್ಧ ಶತ್ರುಗಳ ಹಾಗೆ ಬದಲಾಗುತ್ತಾರೆ. ಮನೆಯಲ್ಲಿ ಎಲ್ಲರ ಕೈಲಿ ಒಳ್ಳೆ ಹೆಸರು ತರ್ಸ್ಕೋಬೇಕು ಎಂದು ಒಬ್ಬರ ಜೊತೆ ಒಬ್ರು ಪೈಪೋಟಿ ಮಾಡ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅವರ ಜಗಳ ತಡೆಯಲಾರದೆ ಅತ್ತೆ ಎಷ್ಟೋ ಸಲ ಅವರನ್ನು ಬೈತಾ ಇರ್ತಾರೆ. ಬಹಳ ದಿನ ಕಳೆಯುತ್ತಾ ಇರುತ್ತದೆ. ಒಂದು ದಿನ ಮನೆಯಲ್ಲಿ ಯಾರೂ ಇರುವುದಿಲ್ಲ. Anamika ಅವನಿ ಮಾತ್ರವೇ ಇರ್ತಾರೆ. ಏನೇ ಅವನಿ, ನನ್ನ ಮನೆಯಲ್ಲಿ ಎಲ್ಲರ ಮುಂದೆ ಬ್ಯಾಡ್ ಮಾಡ್ಬೇಕು ಅಂತ ನೋಡಿ ಆ ದಿನ ಹಾಗೆ ಅತ್ತೆಗೆ ಹೆಲ್ಪ್ ಮಾಡ್ತಿರೋ ಹಾಗೆ ನಡೆಸಿದೆ ಅಲ್ವಾ? ನೀನು ಯಾವಾಗ್ಲೂ ಬ್ಯಾಡ್ ಆಗಿದ್ಯಾ, ಆದ್ರಿಂದ ನಾನು ಬ್ಯಾಡ್ ಆಗ್ಬಾರ್ದು ಅಂತ ಹಾಗೆ ಮಾಡ್ದೆ. ನನ್ನನ್ನು ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ ನಾನೇನು ಮಾಡಲ್ಲ ಎಂದು ಅವರಿಬ್ರು ಮತ್ತೆ ಜಗಳ ಮಾಡ್ತಾ ಇದ್ರೆ ಆಗಲೇ ಅಲ್ಲಿಗೆ ಅವರ ಅಮ್ಮ ಶಾಂತಮ್ಮ ಬರುತ್ತಾಳೆ. ಅವರ ಜಗಳವನ್ನು ನೋಡಿ, ಏನ್ರೇ ಈ ತರ ಜಗಳ ಮಾಡ್ತಾ ಇದ್ದೀರಾ? ನೀವಿಬ್ರು ಸೇರಿ ನಿಮ್ಮ ಅತ್ತೆ ಮೇಲೆ ಹೋರಾಡಿ ನಿಮ್ಮ ಗಂಡಂದ್ರನ್ನ ಮನೆ ಕರ್ಕೊಂಬ ಅಂತಂದ್ರೆ ನೀವೇನು ಹೀಗೆ ಮಾಡ್ತಾ ಇದ್ದೀರಾ? ಅಕ್ಕ ಅಲ್ಲಿ ನೋಡು, ಅಮ್ಮ ಬಂದ್ಲು. ಇದೆಲ್ಲದಕ್ಕೂ ಕಾರಣ ಅಮ್ಮನೇ. ನಾವು ಕಷ್ಟವೋ ನಷ್ಟವೋ ಇಲ್ಲಿದ್ರೆ ಚೆನ್ನಾಗಿರುತ್ತೆ. ಅಮ್ಮನ ಸಲಹೆ ತಗೊಂಡ್ವಿ ಅಲ್ಲ, ಅದಕ್ಕೆ ನಾವಿಬ್ಬರು ಹೀಗೆ ಜಗಳವಾಡ್ತಾ ಇದೀವಿ. ಹೌದು ಅವನಿ, ನೀನ್ ಹೇಳಿದ್ದು ನಿಜಾನೇ. ಅಮ್ಮನ ಮಾತು ಕೇಳಿದ್ರೆ ನಮ್ಮ ಸಂಸಾರ ಖಚಿತವಾಗಿ ಹೋಗುತ್ತೆ. ಯಾಕೆ ಹಾಗೆ ಮಾತಾಡ್ತಾ ಇದ್ದೀರಾ? ನಾನು ನಿಮ್ಮ ಒಳ್ಳೇದಕ್ಕಾಗಿ ಅಲ್ವಾ ಹೇಳಿದ್ದು. ನಿಜಕ್ಕೂ ಏನ್ ನಡೀತಮ್ಮ? ಆಗ ಅವರಿಬ್ಬರು ನಡೆದ ವಿಷಯವೆಲ್ಲವನ್ನೂ ಹೇಳುತ್ತಾರೆ. ಅದನ್ನೆಲ್ಲ ಕೇಳಿದ ಶಾಂತಮ್ಮ, ಓ ವಿಚ್ಛೇದನ ಕೊಡುವವರೆಗೂ ಬಂತು ಅನ್ನೋ ಮಾತು ಅಂದ್ರೆ ಏನ್ ಹೋಯ್ತೆ? ವಿಚ್ಛೇದನ ತಗೊಂಡ್ ಬನ್ನಿ, ನಿಮ್ಗೆ ಚೆನ್ನಾಗಿ ದುಡ್ಡಿರುವ ಸಂಬಂಧ ತಗೊಂಡ್ ಬರ್ತೀನಿ, ನೀವು ಅಲ್ಲಿ ಸಂತೋಷವಾಗಿ ಇರಬಹುದು. ತಾಯಿ ಮಾತನ್ನು ಕೇಳಿದ ಹೊತ್ತಿಗೆ ಅವರಿಬ್ಬರಿಗೂ ಬಹಳ ಕೋಪ ಬರುತ್ತೆ. ಒಬ್ಬರ ಮುಖ ಒಬ್ಬರು ನೋಡ್ಕೊಂಡು ಅಲ್ಲೇ ಇರುವ ಬಟ್ಟೆ ಒಗೆಯೋ ಕೋಲು ಪರಕೆಯನ್ನು ತಗೋತಾರೆ. ಅದನ್ನು ನೋಡಿ ಶಾಂತಮ್ಮ ಬಹಳ ಭಯಪಟ್ಟು ಹೋಗುತ್ತಾಳೆ. ಏನೇ ಹಾಗೆ ಮಾಡ್ಬಾರ್ದೆ, ನಾನ್ ನಿನ್ಗೆ ಅಮ್ಮನೇ, ನೀವು ನನ್ಗೆ ಹೊಡಿಬಾರ್ದು, ನನ್ ಹೊಡೆದ್ರೆ ನಿಮ್ಗೆ ಪಾಪ ತಗಲುತ್ತೆ. ನಿನ್ನಂತವರನ್ನು ಹೊಡಿದೇ ಇದ್ರೆ ಪಾಪ ಅಮ್ಮ, ಸಂಸಾರವನ್ನು ಒಡೆಯುವ ತಾಯಿಂದ್ರಿಗೆ ಹೀಗೆ ಮಾಡ್ಬೇಕು. ಆ ಮಾತನ್ನು ಕೇಳುತ್ತಲೇ ಶಾಂತಮ್ಮ ಭಯಪಟ್ಟು ಅಲ್ಲಿಂದ ಓಡಿ ಹೋಗುತ್ತಾಳೆ. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ನಗುತ್ತಾರೆ. ಇನ್ನು ಆ ದಿನದಿಂದ ಶಾಂತಮ್ಮ ಅವರ ಜೊತೆ ಚೆನ್ನಾಗಿ ಮಾತನಾಡುತ್ತಾ ಹಾಗೆ ಸಂಸಾರವನ್ನು ತಿದ್ದುವ ಪ್ರಯತ್ನದಲ್ಲಿ ಇರುತ್ತಾಳೆ. ಅವರಿಗೆ ಬೇಕಾದವನ್ನ ಎಲ್ಲವೂ ಕೊಡುತ್ತಾ ಇರ್ತಾಳೆ. ಹೀಗೆ ಆ ಎರಡು ಕುಟುಂಬಗಳು ಕೂಡ ಬಹಳ ಸಂತೋಷದಿಂದ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.